ಎಸ್.
ಇನ್ನು ಪಾಕ್ ವಿರುದ್ಧದ ಸಮರದಲ್ಲಿ ಮಹಿಳೆಯರದ್ದೇ ದರ್ಬಾರ್ ಆಗಿದೆ. ಪಾಕ್ ಮೇಲಿನ ಏರ್ ಸ್ಟ್ರೈಕ್ ನಲ್ಲಿ ಸ್ತ್ರೀಯರದ್ದೇ ಪಾರುಪತ್ಯ. ದರ್ಬಾರ್. OperationSindoor ಕಾರ್ಯಾಚರಣೆ ಇದ್ದು ಮಹಿಳೆಯರು ಇಲ್ಲದೆ ಇದ್ರೆ ಹೆಂಗೆ? Pakistan ಕ್ಕೆ ಮಹಿಳೆಯರೇ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಸಿಂಧೂರ ಮಣಿಯರು ಏರ್ ಸ್ಟ್ರೈಕ್ ನಲ್ಲಿ VyomikaSingh, SophiaQureshi ಪಾತ್ರ ಬಹಳಷ್ಟು ಮಹತ್ವ ಪಡೆದುಕೊಂಡಿದೆ. WingCommander Vyomika Singh, colonel Sophia Pak ವಿರುದ್ಧ ಸಮರದಲ್ಲಿ ಈ ಇಬ್ಬರು ಮಹಿಳೆಯರು ದರ್ಬಾರ್ ನಡೆಸಿದ್ದಾರೆ. ಹೆಮ್ಮೆಯ ಸಂಗತಿ ಇದು. ನಮ್ಮ ಭಾರತಕ್ಕೆ ನುಗ್ಗಿ, ಕಾಶ್ಮೀರದ ಪೆಹಲ್ಗಾಮ್ಗೆ ನುಗ್ಗಿ 26 ಜನರ ಅಮಾಯಕರ ಪ್ರಾಣವನ್ನ ತೆಗೆದಿದ್ರು. ಆ 26 ಮಹಿಳೆಯರ ಸಿಂಧೂರವನ್ನ ಅಳಿಸಿದ್ರು. ಅದಕ್ಕೆ ತಕ್ಕ ಪ್ರತೀಕಾರವನ್ನ ಇವತ್ತು ನಮ್ಮ ಭಾರತೀಯ ಸೇನೆ ತೀರಿಸಿಕೊಂಡಿದೆ. ಇಬ್ಬರು WingCommander VyomikaSingh ಮತ್ತು ಕರ್ನಲ್ ಸೋಫಿಯಾ ಅವರು ಈ ಒಂದು ದಾಳಿಯಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿದ್ದಾರೆ. ಯಾರಿಂದ ತಕ್ಕ ಪ್ರತೀಕಾರವನ್ನ ತೀರಿಸಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಕೇಂದ್ರ ಸರ್ಕಾರ ಮತ್ತು ಭಾರತೀಯ ಸೇನೆ ಪಕ್ಕಾ ಪ್ಲಾನ್ ಮಾಡಿದೆ. ಎಸ್, ಗಮನಿಸ್ತಾ ಇದ್ದೀವಿ ನೋಡಿ. VyomikaSingh ಯಾರು ಹಾಗಾದ್ರೆ, ಅವ್ರು ಯಾರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ 2004ರ ನೋಡಿ ಹಲವು ಹೈ ರಿಸ್ಕ್ ಕಾರ್ಯಾಚರಣೆಗಳಲ್ಲಿ ಇವರು ಭಾಗಿಯಾಗಿದ್ರು. 2004ರ ಡಿಸೆಂಬರ್ 18ರಲ್ಲಿ ಭಾರತೀಯ ವಾಯುಪಡೆಗೆ ಇವರು ನೇಮಕಗೊಂಡಿದ್ರು. 2004ರ ಡಿಸೆಂಬರ್ 18ರಲ್ಲಿ ಸಾಕಷ್ಟು ಅನುಭವ ಇದೆ ಕಾರ್ಯಾಚರಣೆಯಲ್ಲಿ.
ಎಸ್
ಈಶಾನ್ಯ ಭಾರತದಲ್ಲಿ ಪ್ರವಾಹ ಪರಿಹಾರ ಕಾರ್ಯದಲ್ಲೂ ಕೂಡ ಇವರದ್ದು ಪ್ರಮುಖವಾದಂತಹ ಪಾತ್ರ. ಫೋಟೋವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಹಲವು ಹೈ ರಿಸ್ಕ್ ಕಾರ್ಯಾಚರಣೆಗಳಲ್ಲೂ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಬಹಳ ಗಟ್ಟಿಗಿತ್ತಿ ಅಂತ ಹೇಳಿ ಇವರನ್ನ ಕರೀತಾರೆ. ಹೈ ರಿಸ್ಕ್ ಕಾರ್ಯಾಚರಣೆಗಳಲ್ಲಿ ಇವರ ಸೇವೆ ಬಹಳಷ್ಟು ಅಪಾರ. ನೋಡಿ, ಈಶಾನ್ಯ ಭಾರತದಲ್ಲಿ ಪ್ರವಾಹ ಆಗಿತ್ತು. ಪ್ರವಾಹ ಪರಿಹಾರ ಕಾರ್ಯದಲ್ಲೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನ ಇವರು VyomikaSingh ಅವರು ವಹಿಸಿದ್ರು. ಸರ್, ಈ ಒಂದು ಕಾರ್ಯಾಚರಣೆಯಲ್ಲಿ ಮಹಿಳೆಯರು ಬೇಕಾಗಿತ್ತು, ಅದಕ್ಕೆ ತಕ್ಕಂತೆ ಪ್ಲಾನ್ ಮಾಡಿ ಹೊಡೆದಾಕಿದ್ದಾರೆ ಅನ್ನೋದಕ್ಕೆ.
ಎಸ್ ಆಮೇಲೆ ಈಗ ಪ್ರವಾಹ ಕಾರ್ಯಾಚರಣೆ ಇವರು ಪರಿಹಾರ ಕಾರ್ಯದಲ್ಲಿ ಭಾಗಿಯಾಗಿದ್ರಲ್ಲ, ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಯುದ್ಧದ ವಾತಾವರಣ ಹೇಗಿರುತ್ತೋ ಪ್ರವಾಹದಲ್ಲೂ ಕೂಡ ಅದೇ ತರ ಇರುತ್ತೆ. ಅಂದ್ರೆ ಅಲ್ಲಿನ ಜನರ ರಕ್ಷಣೆ ಮಾಡಬೇಕು. ಆ ರೀತಿಯ ಅಂದ್ರೆ ಈ ಹೆಲಿಕಾಪ್ಟರ್ ಆಗಿರ್ಬೋದು ಅಥವಾ ನಮ್ಮ ಜೆಟ್ ಅನ್ನ ಎಷ್ಟು ಕೆಳಮಟ್ಟದಲ್ಲಿ ಆರಿಸ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದು ಗೊತ್ತಿರುತ್ತೆ, ಕಲೆ ಗೊತ್ತಿರುತ್ತೆ.
ಹೌದು.
ಹೀಗಾಗಿನೇ ಅವರ ಒಂದು ಟೀಮ್ ಅನ್ನ ಇವತ್ತಿನ ಒಂದು ಕಾರ್ಯಾಚರಣೆಗೆ ಬಳಸ್ಕೊಂಡಿದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಸೊ Vyomika Singh, ಸೊ ಸಿಖ್ ಕಮ್ಯುನಿಟಿಯನ್ನ ಪ್ರೆಸೆಂಟ್ ಮಾಡ್ತಾರೆ.
ಹ್ಮ್ ಹೌದು,
ಇನ್ನೊಬ್ರು ಮುಸ್ಲಿಮ್ಸ್ ಕಮ್ಯುನಿಟಿಯನ್ನ ಮಾಡುವಂತ ಮಹಿಳೆ ನಾವು ನೆಕ್ಸ್ಟ್ ನೋಡೋಣ.
ಸೋಫಿಯಾ. ಹಾ ಹಾ ಹಾ
ಸೊ ಇಲ್ಲಿ ಇದಕ್ಕೆ ಇಟ್ಟಂತ ಹೆಸರು ಆಪರೇಷನ್ ಸಿಂಧೂರ.
ಸಿಂಧೂರ.
ಸೊ ಆಪರೇಷನ್ ಸಿಂಧೂರ ಹೇಳ್ಬಿಡಿ, ಅದನ್ನು ಹೇಳ್ಬಿಡಿ.
ಎಸ್ ನೋಡಿ, ಕರ್ನಲ್ ಸೋಫಿಯಾ ಯಾರು ಹಾಗಾದ್ರೆ? ಒಂದ್ ಕಡೆ Vyomika Singh ಯಾರು ಅನ್ನೋದನ್ನ ನಾವು ಗಮನಿಸಿದ್ವಿ. ಈಗ ನೆಕ್ಸ್ಟ್ ಸೋಫಿಯಾ ಅವರು ಯಾರು ಹಾಗಾದ್ರೆ? ಕರ್ನಲ್ ಸೋಫಿಯಾ ಆಪರೇಷನ್ ಸಿಂಧೂರ ನಡೆದಿದ್ದೆ ಅಂದ್ರೆ ನಡೆದಿದ್ದೆ ಹೇಗೆ ಅಂತ ಹೇಳಿ ವಿವರಿಸಿದ್ದಾರೆ ಇವರು.
ಎಸ್,
ಪಾಕ್ ನರಿ ಬುದ್ಧಿಯನ್ನ ಜಗತ್ತಿನ ಎದುರು ತೆರೆದಿಟ್ಟ ಲೇಡಿ ಕರ್ನಲ್ ಯಾವ ರೀತಿಯಾಗಿ ಆಪರೇಷನ್ ಆಯಿತು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ.
ಕರ್ನಲ್
1999ರಲ್ಲಿ ಸೇನೆಗೆ ಸೇರಿದ್ದ ಲೆಫ್ಟಿನೆಂಟ್ ಕರ್ನಲ್ SophiaQureshi 1999ರಲ್ಲಿ.
Sophia Qureshi
ಇನ್ನು 2016ರಲ್ಲಿ ಭಾರತೀಯ ತುಕಡಿಯನ್ನ ಮುನ್ನಡೆಸಿದ ಖುರೇಶಿ, ಅದೊಂದು ಖ್ಯಾತಿ ಇದೆ. ಅದಾದ ನಂತರ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಇವರು ಭಾಗಿಯಾಗಿದ್ರು. ನಿಜಕ್ಕೂ ಹೆಮ್ಮೆಯ ವಿಚಾರ. ಗುಜರಾತ್ನ ವಡೋದರಾದಲ್ಲಿ 1981ರಲ್ಲಿ SophiaQureshi ಅವರು ಜನಿಸ್ತಾರೆ. ಸೋಫಿಯಾ ತಂದೆ ಹಾಗೂ ಅಜ್ಜ ಕೂಡ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರು. ಇವರ ಇಡೀ ವಂಶ ನಮ್ಮ ಭಾರತಕ್ಕೋಸ್ಕರ ದುಡಿದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಸೇನೆ
ಚೆನ್ನೈನ ಅಧಿಕಾರಿಗಳ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ನಂತರ ಲೆಫ್ಟಿನೆಂಟ್ ಆಗಿ ಇವರು ನೇಮಕಗೊಳ್ತಾರೆ. ಪಂಜಾಬ್ ಗಡಿಯಲ್ಲಿ ಆಪರೇಷನ್ ಪರಾಕ್ರಮ್ನಲ್ಲಿ ಇವರು ಭಾಗಿಯಾಗಿದ್ರು.
ಭಾಗಿಯಾಗಿದ್ರು.
2006ರಲ್ಲಿ ಮಿಲಿಟರಿ ವೀಕ್ಷಕರಾಗಿ ಕೆಲಸ ಮಾಡಿದ್ರು. ಒಟ್ಟಾರೆಯಾಗಿ ಇವರಾಗಿರ್ಬಹುದು, ಇವರ ಇಡೀ ಕುಟುಂಬ, ಇವರ ತಂದೆ, ಇವರ ತಾತ ಎಲ್ಲರೂ ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾದವರು. ಅಂದ್ರೆ ಈ ಹಿಂದಿನಿಂದಲೂ ಕೂಡ, ಈ ಮೊದಲಿನಿಂದಲೂ ಕೂಡ SophiaQureshi ಸೇವೆ ಗುರುತಿಸಿ ಹಲವು ಗೌರವಗಳು ಸಂದಿದ್ದಾವೆ. ಎಷ್ಟೇ ಗೌರವ, ಎಷ್ಟೇ ರೆಸ್ಪೆಕ್ಟ್ ಕೊಟ್ಟರು ಕೂಡ ಸಾಲದು ಸರ್ ಇಂಥವರಿಗೆ. 2015ರಲ್ಲಿ ಬಹುರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮ ತಂಡದ ನೇತೃತ್ವವನ್ನ ಕೂಡ SophiaQureshi ಅವರು ವಹಿಸಿದ್ರು. ಇನ್ನು ಎಕ್ಸಸೈಸ್ ಫೋರ್ಸ್ 18ನಲ್ಲಿ ಭಾರತೀಯ ತಂಡವನ್ನ ಇವರು ಮುನ್ನಡೆಸಿದ್ರು.
ಫೋರ್ಸ್
18 ರಾಷ್ಟ್ರಗಳ 40 ಸದಸ್ಯರ ತಂಡದಲ್ಲಿ ಖುರೇಶಿ ಏಕೈಕ ಮಹಿಳಾ ಅಧಿಕಾರಿಯಾಗಿದ್ರು. ದೊಡ್ಡ ವಿದೇಶಿ ಮಿಲಿಟರಿ ಕವಾಯತ್ನಲ್ಲಿ ಛಾಪು ಮೂಡಿಸಿದ್ರು ನಮ್ಮ ಕರ್ನಲ್ SophiaQureshi ಅವರು. ಇನ್ನು ಸಿಗ್ನಲ್ ಕಾರ್ಪ್ಸ್ ಅಧಿಕಾರಿಯಾಗಿ ಅವರ ಕಾರ್ಯಕ್ಷಮತೆಗೆ ಮೆಚ್ಚುಗೆಯೂ ಕೂಡ ಸಿಕ್ಕಿತ್ತು. ಅದಾದ ನಂತರ ಆಪರೇಷನ್ ಸಿಂಧೂರ ನಡೆದಿದ್ದು ಹೇಗೆ ಅಂತ ಹೇಳಿ ಈಗ ಪ್ರಸ್ತುತವಾಗಿ ಅವರೇ ವಿವರಿಸಿದ್ದಾರೆ ಸರ್.
ಪ್ರತಿಯೊಂದು ನೆಲೆಯಲ್ಲಿ ಹೇಗೆ ನಾವು ಅಟ್ಯಾಕ್ ಮಾಡಿದ್ವಿ, 21 ಸೇನಾ ಅವರು ಉಗ್ರಗಾಮಿಗಳ ಒಂದು ನೆಲೆ ಏನಿತ್ತು, 21 ಕಡೆ ನಾವು ಅಟ್ಯಾಕ್ ಏನ್ ಮಾಡಿದ್ವಿ, ಆ ಅಟ್ಯಾಕ್ ಹೇಗೆ ನಡೀತು, ಯಾವ ಟೈಮಿಂಗ್ಸ್ ನಡೀತು, ನಾವ್ ಯಾಕೆ ಅದನ್ನ ಸೆಲೆಕ್ಟ್ ಮಾಡಿದ್ವಿ ಅನ್ನೋ ಒಂದು ಪ್ರತಿಯೊಂದು ಮಾಹಿತಿಯನ್ನ ಖುರೇಶಿ ಅವರು ಕೊಡ್ತಾ ಹೋದ್ರು.
ಹೌದು.
ನಾವು ಇಡೀ ಪ್ರೆಸ್ ಮೀಟ್ ನೋಡಿದಾಗ ಕೆಲವೊಂದಿಷ್ಟು ವಿಜುವಲ್ಸ್ ಅನ್ನ ತೋರಿಸ್ತಾ ಇದ್ರು, ಜೊತೆಗೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋದ್ರು, ಯಾಕೆ ಇದು ಇಂಪಾರ್ಟೆಂಟು, ಭಾರತೀಯ ಸೇನೆ ಯಾಕೆ ಅಲ್ಲಿ ನುಗ್ಗಿ ಹೊಡಿತು ಅನ್ನೋದನ್ನ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆಪರೇಷನ್ ಸಿಂಧೂರ ಅನ್ನೋ ಒಂದು ಹೆಸರಿಗೂ ಈ ಮಹಿಳಾ ಸಾರಥ್ಯಕ್ಕೂ ಕೂಡ ದೊಡ್ಡ ಮಟ್ಟದ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ.
ಹ್ಮ್ ಹೌದು ಹೌದು ಹೌದು
ಉಗ್ರಗಾಮಿಗಳು ಪಹಲ್ಗಾಮ್ನಲ್ಲಿ ಏನು 25 ಭಾರತೀಯರನ್ನು, ಒಬ್ಬರು ನೇಪಾಳಿ, 26 ಜನರನ್ನ ಕೊಂದಿದ್ರು.
ಹ್ಮ್
ಕೇವಲ ಅಲ್ಲಿ ಮಹಿಳೆಯರು ತಮ್ಮ ಪತಿಯನ್ನ ಕಳ್ಕೊಂಡಂತಹ ಮಹಿಳೆಯರ ಒಂದು ಸಿಂಧೂರ ಕಿತ್ಕೊಂಡ್ಬಿಟ್ರು ಅನ್ನೋ ಒಂದು ಲೆಕ್ಕಾಚಾರ, ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು.
ಹ್ಮ್ ಹೌದು
ಅದ್ರ ಜೊತೆಗೆ ಇನ್ನೊಂದು, ಕಾಶ್ಮೀರವನ್ನ ಭಾರತದ ಸಿಂಧೂರ ತಿಲಕ, ಸಿಂಧೂರ ಅಂತ ನಾವೆಲ್ಲ ಕರಿತಾ ಇದ್ವಿ.
ಹೌದು ಹೌದು
ನಾವೆಲ್ಲ ಓದ್ಬೇಕಾದ್ರೆ ಭಾರತದ ಸಿಂಧೂರ ಯಾವ್ದಪ್ಪ ಅಂದ್ರೆ ಕಾಶ್ಮೀರ ಅಂತ ಕರಿತಿದ್ವು.
ಕಾಶ್ಮೀರ.
ಸೊ ಅದೆಲ್ಲದಕ್ಕೂ ಲಿಂಕು ಅಂದ್ರೆ ನಾವೊಂದ್ ರೀತಿ ತಿಲಕದ ತರ ಕಾಶ್ಮೀರ ಅಂತ.
ಹ್ಮ್ ಹ್ಮ್
ಸೊ ಹೆಣ್ಮಕ್ಳ ಪತಿಯನ್ನ 25 ಜನ ಪತಿಗಳನ್ನೇ ಅಂದ್ರೆ ಗಂಡಂದ್ರನ್ನೇ ಟಾರ್ಗೆಟ್ ಮಾಡಿ ಉಗ್ರರು ಕೊಲೆ ಮಾಡಿದ್ರು.
ಹೌದು
ಹೀಗಾಗಿ ಈ ಒಂದು ಆಪರೇಷನ್ಗೆ ಸೊ ಮಹಿಳಾ ಒಂದು ಸಾರಥ್ಯವನ್ನ ವಹಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಹುಶಃ ಯಾರೋ ನಿರೀಕ್ಷೆ ಮಾಡಿರಲಿಲ್ಲ ಮಹಿಳೆಯರು ಈ ಒಂದು ಇಷ್ಟು ದೊಡ್ಡ ಮಟ್ಟದ ಏನು ಸರ್ಜಿಕಲ್ ಸ್ಟ್ರೈಕ್ ಅಂದ್ರೆ ತುಂಬಾ ಏರ್ ಸ್ಟ್ರೈಕ್ ಅಷ್ಟು ಸುಲಭ ಅಲ್ಲ.
ಮಾಡಿರ್ಲಿಲ್ಲ. ಹ್ಮ್ ಹ್ಮ್
ಭಾರತ ಈಗ 9 ಕಡೆ 21 ಲೊಕೇಶನ್ಸ್ ಅಲ್ಲಿ ಭಾರತೀಯ ಸೇನೆಯನ್ನ ಮುನ್ನಡೆಸಿ ಅಟ್ಯಾಕ್ ಮಾಡಿ ಉಗ್ರನ ಸಂಹಾರ ಮಾಡೋದು ಅಷ್ಟು ಸುಲಭ ಕೆಲಸ ಅಲ್ಲ.
ಹೌದು ಹ್ಮ್
ಬಟ್ ಆ ಒಂದು ಕೆಲಸವನ್ನ ಇಬ್ಬರು ಮಹಿಳಾ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಭಾರತೀಯ ಸೇನೆ ಅಂದ್ರೆ ನಿಜಕ್ಕೂ ಕೂಡ ಗ್ರೇಟ್.
ಹ್ಮ್ ಹೌದು.
ಅಂದ್ರೆ ನಾವ್ ಯಾವ್ದ್ರಲ್ಲೂ ಕಡಿಮೆ ಇಲ್ಲ.
ಎಸ್, ನಿಜ.
ಸೊ ಅಲ್ಲಿ ಉಗ್ರರು ನಾವು ಲಾಸ್ಟ್ ಟೈಮ್ ಮಾತಾಡ್ತಿದ್ವಿ, ನನ್ನನ್ನು ಸಾಯಿಸಂದ್ರೆ ನಿಮ್ಗೆ ಸಾಯಿಸಲ್ಲ, ಮೋದಿಗೆ ಹೋಗಿ ಹೇಳು ಅಂತ.
ಹ್ಮ್ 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 ಹ್ಮ್
ಸೊ ಮೋದಿಗೆ ಹೋಗಿ ಹೇಳಿದ್ಮೇಲೆ ಅದೇ ಮಹಿಳಾ ಅಧಿಕಾರಿಗಳು ತಾವು ಉಗ್ರನ್ನ ಹತ ಮಾಡಿದ್ದಾರೆ.
ಹ್ಮ್
ನಿಜಕ್ಕೂ ಕೂಡ ಒಂದು ರೀತಿಯ ಗ್ರೇಟ್ ಅಂತ ಹೇಳ್ಬೋದು ನಾವು ನಮ್ಮ ಈ ಒಂದು ಭಾರತೀಯ ಸೇನೆ ಬಗ್ಗೆ.
ಹೌದು ಹೌದು ಸರ್.
ಅದರಲ್ಲೂ ಕೂಡ ಮಹಿಳಾ ಅಧಿಕಾರಿಗಳು ನಾವು ಎಲ್ಲವನ್ನು ನಿಭಾಯಿಸ್ತೀವಿ, ನಮ್ಗೆ ಆ ಶಕ್ತಿ ಇದೆ, ನಮ್ಗೆ ಆ ಪವರ್ ಇದೆ, ಉಗ್ರಗಾಮಿಗಳನ್ನ ಕೊಂದು ಅವರ ಒಂದು ನೆಲೆಗಳೇನಿದಾವೆ ಅದನ್ನ ನಾವು ನಿರ್ನಾಮ ಮಾಡ್ತೀವಿ, ಆ ಒಂದು ಶಕ್ತಿ ನಮ್ಗಿದೆ ಅಂತ ಭಾರತೀಯ ಮಹಿಳಾ ಸೇನಾಧಿಕಾರಿಗಳು ಇವತ್ತು ತೋರಿಸ್ಕೊಟ್ಟಿದ್ದಾರೆ, ಈ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹೌದು. ಹ್ಮ್ ಎಸ್.
ಒಂದ್ ರೀತಿ ಪಾಠ ಉಗ್ರರಿಗೂ ಕೂಡ. ಸೊ ನಾವು ಯಾವ್ದ್ರಲ್ಲ ಕಡಿಮೆ ಇಲ್ಲ, ಸುಮ್ನೆ ನಮ್ಮನ್ನ ಕೆಣಕ್ಬೇಡಿ, ನಮ್ದು ದೊಡ್ಡ ಸಾಮರ್ಥ್ಯ ಇರ್ತಕ್ಕಂಥ ಟೀಮು ಅನ್ನೋದನ್ನ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಎಸ್ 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 ಈ ಇಬ್ಬರು ಅಧಿಕಾರಿಗಳ ಒಂದು ಹಿಸ್ಟ್ರಿಯನ್ನ ನಾವು ಗಮನಿಸಿದ್ವಿ.
ರಾಮ್, ಇದೆಲ್ಲ ನೋಡ್ತಾ ಇದ್ರೆ.
ಇವರು ಯಾರು, ಯಾವ ರೀತಿಯಾಗಿ ಸೇನೆಯ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿ. ನಿಜಕ್ಕೂ ಕೂಡ ಈ ಒಂದು ಕಾರ್ಯಾಚರಣೆಗೂ ಜೊತೆಗೂ ಇವರು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಕ್ಕೂ ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ಸಂಗತಿ.